ಕರ್ನಾಟಕದ ಕೆಬಿಎಸ್ ಬ್ಯಾಂಕಿನ ಹದಿಮೂರು ಶಾಖೆಗಳಲ್ಲಿರುವ ನೌಕರರ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಆಗುತ್ತಿದೆ ಎಂದು ಆರೋಪಿಸಿ ಆಡಳಿತ ಮಂಡಳಿಯವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಇಂದು ಕರ್ನಾಟಕ ಯುವಶಕ್ತಿ ಸೇನೆ ವತಿಯಿಂದ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಯಿತು.
ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಮೇಲಾಧಿಕಾರಿಗಳು ಸಿಬ್ಬಂದಿಯ ಮೇಲೆ ಮಾಡುವ ಅನ್ಯಾಯವನ್ನು ವಿರೋಧಿಸುವ ಸಿಬ್ಬಂದಿಯನ್ನು ರಾಜ್ಯದಿಂದ ರಾಜ್ಯಕ್ಕೆ ವರ್ಗಾವಣೆ ಮಾಡಿ ತಮ್ಮಿಂದ ತಾವೇ ನೌಕರಿಯನ್ನು ಬಿಟ್ಟು ಹೋಗುವ ಹಾಗೆ ಪರಿಸ್ಥಿತಿ ನಿರ್ಮಾಣ ಮಾಡುತ್ತಾರೆ. ರಜಾ ದಿನಗಳಲ್ಲಿಯೂ ಕೂಡ ಸಿಬ್ಬಂದಿಯವರು ಕೆಲಸ ಮಾಡುವಂತೆ ಒತ್ತಾಯ ಮಾಡುತ್ತಾರೆ. ವರ್ಷಗಟ್ಟಲೆ ಕಳೆದರೂ ಕೂಡ ಸಿಬ್ಬಂದಿಗಳಿಗೆ ಟಿಎ ಡಿಎ ಕೊಡುವುದಿಲ್ಲ. ಕಡಿಮೆ ಸಂಬಳದಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಿಸಿಕೊಳ್ಳುತ್ತಾರೆ. ಸಂಬಳ ಜಾಸ್ತಿ ಕೇಳಿದರೆ ನೌಕರಿಯನ್ನು ಬಿಟ್ಟು ಹೋಗಿ ಎಂದು ಖಡಾಖಂಡಿತವಾಗಿ ಬೆದರಿಸುತ್ತಾರೆ. ಈ ಬ್ಯಾಂಕ್ ಹೆಸರಿಗೆ ಮಾತ್ರ ಬ್ಯಾಂಕ್ ಆಗಿದೆ, ಕಾರ್ಯನಿರ್ವಹಿಸುವುದು ಎಲ್ಲ ಖಾಸಗಿ ಫೈನಾನ್ಸ್ ತರ ಆಗಿರುತ್ತದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು.
ಕೆಬಿಎಸ್ ಬ್ಯಾಂಕ್ ಆಡಳಿತ ಮಂಡಳಿಯಿಂದ ಕೆಬಿಎಸ್ ಬ್ಯಾಂಕಿನಲ್ಲಿರುವ ಖಾಯಂ ಸಿಬ್ಬಂದಿಯ ಮೇಲೆ ನಿರಂತರವಾಗಿ ಅನ್ಯಾಯ ನಡೀತಾ ಇದೆ, ಕಿರುಕುಳ ಕೊಡ್ತಾ ಇದ್ದಾರೆ ಹಾಗೂ ಅವರು ತಮ್ಮ ಮನ ಬಂದಂತೆ ವರ್ತಿಸುತ್ತಿದ್ದಾರೆ. ಈಗಾಗಲೇ ಸುಮಾರು ಸಲ ನಾವು ಮನವಿ ಮಾಡಿದರೂ ಕೂಡ ಕೆಬಿಎಸ್ ಬ್ಯಾಂಕ್ ಸಿಬ್ಬಂದಿಗಳಿಗೆ ಮಾನಸಿಕ ಹಿಂಸೆ ನೀಡುವುದು, ಅವಾಚ್ಯ ಶಬ್ದಗಳಿಂದ ಬೈಯುವುದು, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳವರೆಗೆ ಕೆಲಸ ಮಾಡಿದಂಥ ಸಿಬ್ಬಂದಿ ಮೇಲೆ ಮುಂಬಡ್ತಿ ಮಾಡದೆ ತಮಗೆ ಬೇಕಾದವರನ್ನು ಮುಂಬಡ್ತಿ ಮಾಡುತ್ತಿದ್ದಾರೆ. ಈ ಬಿ ಈ ರೀತಿಯಾಗಿ ಕೆ ಬಿ ಎಸ್ ಬ್ಯಾಂಕಿನ ಕಿರುಕುಳ ನೀಡಿರುವ ಈ ಮೇಲಾಧಿಕಾರಿಗಳೆಂದರೆ T R V Satyanarayan, J Muralikrishna, R Anuradha, Durga Prasad, Chandrakant Kulkarni, Balachandra Desai. ಈ ಎಲ್ಲ ಮೇಲಾಧಿಕಾರಿಗಳು ಸಿಬ್ಬಂದಿಯನ್ನು ಜೀತದಾಳುಗಳಂತೆ ಕೆಲಸ ಮಾಡಿಸಿಕೊಳ್ಳುವುದು ಅವರ ಕೆಟ್ಟ ಪದ್ಧತಿಯಾಗಿರುತ್ತದೆ. ತಾವು ಹೇಳಿದಂತೆ ಕೇಳುವ ಸಿಬ್ಬಂದಿಯನ್ನು ಬ್ಯಾಂಕಿನ ನಿಯಮಗಳನ್ನು ಉಲ್ಲಂಘಿಸಿ ಮುಂಬಡ್ತಿ ಮಾಡುತ್ತಾರೆ. ಕೇಳದೇ ಇರುವವರನ್ನು ಸುಮಾರು ಇಪ್ಪತ್ತು ವರ್ಷಗಳವರೆಗೆ ಕೆಲಸ ಮಾಡಿದರೂ ಕೂಡ ಮುಂಬಡ್ತಿ ಮಾಡುವುದಿಲ್ಲ. ಮೇಲಾಧಿಕಾರಿಗಳು ಸಿಬ್ಬಂದಿಯ ಮೇಲೆ ಮಾಡುವ ಅನ್ಯಾಯವನ್ನು ವಿರೋಧಿಸುವ ಸಿಬ್ಬಂದಿಯನ್ನು ಬೇರೆ ಕಡೆ ಅಂದರೆ ಜ ರಾಜ್ಯದಿಂದ ರಾಜ್ಯಕ್ಕೆ ವರ್ಗಾವಣೆ ಮಾಡಿ ತಮ್ಮಿಂದ ತಾವೇ ನೌಕರಿಯನ್ನು ಬಿಟ್ಟು ಹೋಗುವಂತೆ ಪರಿಸ್ಥಿತಿ ನಿರ್ಮಾಣ ಮಾಡುತ್ತಾರೆ. ರಜಾ ದಿನಗಳಲ್ಲಿಯೂ ಕೂಡ ಕೆಲಸ ಮಾಡುವಂತೆ ಒತ್ತಾಯಿಸುತ್ತಾರೆ. ಯಾರು ರಜಾ ದಿನದಲ್ಲಿ ಕೆಲಸ ಮಾಡಲಿಕ್ಕೆ ಬರೋದಿಲ್ಲೋ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಅವರನ್ನು ಟಾರ್ಗೆಟ್ ಮಾಡಿ ಸಿಬ್ಬಂದಿಯು ಅವರಾಗ ಅವರೇ ಕೆಲಸ ಬಿಟ್ಟು ಹೋಗುವಂತೆ ಒತ್ತಡ ಮಾಡುತ್ತಾರೆ. ಮತ್ತು ವರ್ಷಗಟ್ಟಲೆ ಸಿಬ್ಬಂದಿಯ ಟಿ ಎ ಡಿ ಎ ಕೊಡೋದಿಲ್ಲ. ಅವರು ಟಾರ್ಗೆಟ್ಗೆ ಒಳಗಾದಂಥ ಸಿಬ್ಬಂದಿಯನ್ನು ಎರಡೆರಡು ಮೂರು ಮೂರು ತಿಂಗಳು ಸಂಬಳ ತಡೆ ಹಿಡಿತಾರೆ. ಮತ್ತು ಅದೇ ಅವರು ತಾವೇ ತಾವಾಗಿ ನೌಕರಿ ಬಿಟ್ಟು ಹೋಗುವಂತೆ ಕೆಲಸ ಮಾಡು ಮಾ ಪರಿಸ್ಥಿತಿ ನಿರ್ಮಾಣ ಮಾಡ್ತಾರೆ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.